ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, KGF chapter 3 ಬಗ್ಗೆ ಒಂದಷ್ಟು ಅಪ್ಡೇಟ್ ಬಂದಿದೆ. ನೋಡಿ, ಊಹಾಪೋಹ ಅಲ್ಲ, ನಾನೇನಾದರೂ ಹೇಳೋದಿದ್ರೆ ಒಂದಷ್ಟು ಬೇಸ್ ಇಟ್ಕೊಂಡು ಹೇಳುವಂಥದ್ದು. ನಿಜಕ್ಕೂ ನಿಮಗೆ ಈ ಸ್ಟೋರಿಲಿ ಒಂದಷ್ಟು ಅಪ್ಡೇಟ್ ಸಿಗುತ್ತೆ. ಯಾವಾಗ ಬರುತ್ತೆ KGF chapter 3, story ಎಲ್ಲ ಎಲ್ಲಿಗೆ ಬಂದಿದೆ, ಪ್ರಶಾಂತ್ ನೀಲ್ ಏನು ಥಿಂಕ್ ಮಾಡ್ತಾ ಇದ್ದಾರೆ, ಯಶ್ ಏನು ಥಿಂಕ್ ಮಾಡ್ತಿದ್ದಾರೆ, ಅವ್ರ ಕೈಯಲ್ಲಿರೋ ಸಿನಿಮಾಗಳು ಯಾವುದು, ಇವ್ರ ಕೈಯಲ್ಲಿರೋ ಸಿನಿಮಾಗಳು ಯಾವುದು, ಈ ಎಲ್ಲ ಮಾಹಿತಿ ತಿಳ್ಕೊಂಡು ಕೂಡಲೇ ನಿಮಗೆ KGF chapter 3 details ಸಿಗ್ತಾ ಹೋಗುತ್ತೆ. ನೋಡಿ, ಪ್ರಶಾಂತ್ ನೀಲ್ ಈಗ ನಿಮಗೆ ಚೆನ್ನಾಗಿ ಗೊತ್ತು, ಜೂನಿಯರ್ NTR ಅವರ ಸಿನಿಮಾನ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಅದನ್ನು NTR Neel ಅಂತ ಕರೀತಾರೆ, ಅಥವಾ NTR 31, ಅಂದರೆ NTR ಅವರ 31ನೇ ಸಿನಿಮಾ ಜೂನಿಯರ್ NTR ಅವ್ರದ್ದು ಅನ್ನುವ ಹಿನ್ನೆಲೆಯಲ್ಲಿ. ಇನ್ಫ್ಯಾಕ್ಟ್ ಅದರ ಹೆಸರು ಡ್ರ್ಯಾಗನ್ ಅಂತೇಳಿ ಹೇಳಲಾಗ್ತಾಯಿದೆ. ಅಂದರೆ ಅದೊಂದು ಕಾಲಭೇದದ ಕತೆ, ಅಂದರೆ ಬಾಂಗ್ಲಾದೇಶದಲ್ಲಿ ತೆಲುಗು ವಲಸಿಗರ ಜೀವನವನ್ನು ಕೇಂದ್ರೀಕರಿಸಿ ಈ ಸಿನಿಮಾ ಕಥೆಯನ್ನು ಮಾಡಿದ್ದಾರೆ ಅವರು. ಅದ್ರ ಜೊತೆಗೆ ನೋಡಿ, ಪ್ರಶಾಂತ್ ನೀಲ್ ಅವ್ರ ಕೈಯಲ್ಲಿ ಸಲಾರ್ ಪಾರ್ಟ್ 2 ಅದಿದೆ, ಪ್ರಭಾಸ್ ಅವರ ನಾಯಕತ್ವದಲ್ಲಿ. ಶೌರ್ಯಾಂಗ ಪರ್ವಂ ಅಂಥೇಳಿ ಕೊಟ್ಟಿದ್ದಾರೆ ಅದಕ್ಕೆ. ಅದು ಸಲಾರ್ ಸರಣಿಯ ನೆಕ್ಸ್ಟ್ ಪಾರ್ಟ್. ಅದು ಇನ್ನೂ ಶೂಟಿಂಗ್ ಸ್ಟಾರ್ಟ್ ಆಗಿಲ್ಲ, ಅದಕ್ಕೆ ಅವರು ರಿಲೀಸ್ ಡೇಟು ಅನೌನ್ಸ್ ಮಾಡಿಲ್ಲ. ಆದರೆ ಬಹುತೇಕ 2026 ಅಥವಾ ಅದಾದ ನಂತರ ಅನ್ನುವಂಥ ನಿರೀಕ್ಷೆ ಇದೆ. ಅದ್ರ ಜೊತೆಗೆ ಪ್ರಶಾಂತ್ ನೀಲ್ ಅವರು ಅಜಿತ್ ಕುಮಾರ್ ಅವ್ರ ಜೊತೆ ಒಂದೆರಡು ಸಿನಿಮಾ ಮಾಡ್ತಾರೆ ಅಂತ ಇದೆ. ಒಂದು ಸ್ವತಂತ್ರ ಮಸಾಲ ಎಂಟರ್ಟೈನರ್ ಅವ್ರದ್ದು, ಅದನ್ನು ಇನ್ನೂ ಕೂಡ ಅಧಿಕೃತವಾಗಿ ಶುರು ಮಾಡಿಲ್ಲ. ಮತ್ತೊಂದು ಈ KGF ಯೂನಿವರ್ಸಿಗೆ ಸಂಬಂಧಪಟ್ಟಿದ್ದ ಇನ್ನೊಂದು ಸಿನಿಮಾ ಅಜಿತ್ ಜೊತೆ ಮಾಡ್ತಾ ಇದ್ದಾರೆ. ಅದು KGF 3 ಕ್ಲೈಮ್ಯಾಕ್ಸ್ಗೆ ಲಿಂಕ್ ಕೊಡುತ್ತೆ ಅನ್ನೋದು ಕೂಡ ಇದೆ. ಈಗ KGF 3 ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಅಲ್ಲೊಂದಷ್ಟು ಹಿಂಟು ಕೊಡ್ಬೋದು ಅಂತ. ನೋಡಿ, ಇವತ್ತಿನವರೆಗೂ KGF 3ನ ನಾನೇ ಡೈರೆಕ್ಷನ್ ಮಾಡ್ತೀನಿ ಅಂತ ಪ್ರಶಾಂತ್ ನೀಲ್ ಎಲ್ಲೂ ಹೇಳಿಲ್ಲ. ಯಶೇ ಹೀರೋ, ಆದರೆ ಅವರೇ ಡೈರೆಕ್ಷನ್ ಮಾಡ್ತಾರಾ ಇನ್ನೂ ಅವರು ಅದನ್ನು ಹೇಳಿಲ್ಲ. ಒಂದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಾಗ ಮಾತಾಡಿದ್ದಾರೆ. ಸೊ ಹೀಗಾಗಿ ಸಹಜವಾಗಿ ಕುತೂಹಲ ಇದೆ. ಇನ್ಫ್ಯಾಕ್ಟ್ 2025 ಎಂಡ್, ಈ ವರ್ಷ ಕೊನೆಗೆ ಅದರ ಚಿತ್ರೀಕರಣ ಆರಂಭ ಆಗಬೇಕಾಗಿತ್ತು, ಆದರೆ ಆಗಿಲ್ಲ. ಯಾಕಂದರೆ ಹೊಂಬಾಳೆ ಫಿಲ್ಮ್ಸ್ ಅವರು ಇನ್ನೂ ಕೂಡ ಘೋಷಣೆ ಮಾಡಿಲ್ಲ. ಅವರು ಬೇರೆ ಬೇರೆ ಪ್ರಾಜೆಕ್ಟಲ್ಲಿ ಬ್ಯುಸಿ ಇದ್ದಾರೆ. ಈ ಕಡೆ ಪ್ರಶಾಂತ್ ನೀಲ್ ಕೂಡ ಬ್ಯುಸಿ ಇದ್ದಾರೆ. ಆ ಕಡೆ ಯಶ್ ಅಂತೂ ನಿಮಗೆ ಚೆನ್ನಾಗಿ ಗೊತ್ತೇ ಇದೆ, ಅವರಂತೂ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ. ಅವರು ಟಾಕ್ಸಿಕ್ ಅದರ ಶೂಟಿಂಗಲ್ಲಿದ್ದಾರೆ. ಗೀತು ಮೋಹನ್ ದಾಸ್ ಅವರ ಡೈರೆಕ್ಷನ್, ಗೋವಾ, ಬೆಂಗಳೂರೆಲ್ಲ ಶೂಟಿಂಗ್ ನಡೀತಾ ಇದೆ. ಒಂದಷ್ಟು ಕಾಂಟ್ರವರ್ಸಿ ಎಲ್ಲ ಆಯಿತು, ನೀವು ಗಮನಿಸಿದ್ದೀರಿ. ಸೊ ಅದು ಗೋವಾದ ಡ್ರಗ್ ಕಾರ್ಟೆಲ್ ಏನಿದೆ ಅದರ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡನ್ನ ತಿಳಿಸುವಂಥ ಸಿನಿಮಾ. ಅದು ಕನ್ನಡದಲ್ಲಿ, ತೆಲುಗುವಲ್ಲಿ, ತಮಿಳು, ಮಲಯಾಳಂ, ಹಿಂದಿ ಹೀಗೆ ಪ್ಯಾನ್ ಇಂಡಿಯಾ ರಿಲೀಸ್ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಜೊತೆಗೆ ರಾಮಾಯಣ ಒಂದಿದೆಯಲ್ಲ, ನಿತೇಶ್ ತಿವಾರಿ ಅವರ ಡೈರೆಕ್ಷನ್ಲಿ ಯಶ್ ಅದರಲ್ಲಿ ರಾವಣನ ಪಾತ್ರದಲ್ಲಿ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ. ರಣಬೀರ್ ಕಪೂರ್ ರಾಮನಾಗಿ ನಟನೆ ಮಾಡ್ತಾ ಇದ್ದಾರೆ. ಸಯಾಮಿ ಕೇರ್ ಸೀತೆಯಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಸೊ ಅದು ಈ ವರ್ಷ ಕಂಟಿನ್ಯೂ ಆಗುತ್ತೆ ಆ ಶೂಟಿಂಗು. ಹಾಗೆ ನೆಕ್ಸ್ಟ್ ಇಯರ್ ಕೂಡ ಕಂಟಿನ್ಯೂ ಆಗ್ಬೋದು. ನೆಕ್ಸ್ಟ್ ಇಯರ್ ದೀಪಾವಳಿ ಅಥವಾ 2027 ದೀಪಾವಳಿಯಲ್ಲಿ ರಿಲೀಸ್ ಆದರೂ ಆಗ್ಬೋದು ಅನ್ನೋದೆಲ್ಲ ಇದೆ.
ಸೊ ಇದ್ರ ನಡುವೆ ನೋಡಿ, ಮತ್ತು ಈ ಪುಷ್ಪ ಫಿಲಮ್ ಡೈರೆಕ್ಟರ್ ಇದ್ರಲ್ಲ ಸುಕುಮಾರ್, ಅವ್ರ ಜೊತೆ ಏನೋ ಒಂದಷ್ಟು ಡಿಸ್ಕಷನ್ಸ್ ಆಗಿದೆ ಅನ್ನೋದೆಲ್ಲ ಮಾಹಿತಿಗಳಿದೆ. ಅಧಿಕೃತವಾಗಿ ಇನ್ನೂ ಕೂಡ ಅವರು ಹೇಳಿಲ್ಲ. ಈಗ ಅಧಿಕೃತ ಆಗಿರೋದು ಒಂದು ಟಾಕ್ಸಿಕ್, ಇನ್ನೊಂದು ರಾಮಾಯಣ. KGF 3 ಅದು ಇನ್ನೂ ಅನೌನ್ಸ್ ಆಗಿಲ್ಲ, ಅದು ಕೂಡ ಬರುತ್ತೆ, ಡೆಫಿನೆಟ್ಲಿ ಬರುತ್ತೆ, ಯಶ್ ಅವರ ನಾಯಕತ್ವದಲ್ಲೇ ಬರುತ್ತೆ. ಹಾಗಾದರೆ ಯಾವಾಗ ಬರುತ್ತೆ? ಆಲ್ಮೋಸ್ಟ್ ಅವರು 2026 ಮಿಡ್ ಆರ್ ಎಂಡಲ್ಲಿ ಅದನ್ನು ಅನೌನ್ಸ್ ಮಾಡಿ ಶೂಟಿಂಗ್ಗೆ ಹೋಗ್ಬೋದು, ಒಂದು ಸಾಧ್ಯತೆ. ಅದು ರಾಮಾಯಣದ ಮೇಲೆ ಡಿಪೆಂಡ್ ಆಗಿರುತ್ತೆ. ರಾಮಾಯಣಕ್ಕೆ ಎಷ್ಟು ಎಷ್ಟು ಟೈಮ್ ಕೊಡಬೇಕಾಗುತ್ತೆ, ಯಾಕಂದರೆ ಅವರು ಅದರಲ್ಲಿ ಪ್ರೊಡ್ಯೂಸರ್ ಕೂಡ ಹೌದು, ಬರೀ ರಾವಣನ ಪಾತ್ರ ಮಾಡ್ತಿರೋದಷ್ಟೇ ಅಲ್ಲ. ಹೀಗಾಗಿ ಅವರು ಅದಕ್ಕೆ ಎಷ್ಟು ಟೈಮ್ ಕೊಡಬೇಕಾಗುತ್ತೆ ನೋಡಿಕೊಂಡು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಮತ್ತು ಗೊತ್ತಲ್ಲ, is perfectionist. ಅವರು ಯಾವುದೇ ಸಿನಿಮಾವನ್ನು ಕೈಗೆತ್ಕೊಂಡ್ರೆ ಅದು ಅವರಿಗೆ ಮನಸ್ಸಿಗೆ ಸಮಾಧಾನ ಆಗೋವರೆಗೂ ಬಿಡಲ್ಲ. ಹೀಗಾಗಿ ಅದರ ಬಗ್ಗೆ ಒಂದಷ್ಟು ಕುತೂಹಲ ಇದೆ. ಆಲ್ಮೋಸ್ಟ್ KGF 3 next year ಎಂಡಿಗೆ shooting start ಆಗ್ಬೋದು, 2027ರಲ್ಲಿ, 2027ರಲ್ಲಿ ಬಿಡುಗಡೆ ಆಗ್ಬೋದು ಅನ್ನುವಂಥದ್ದಿದೆ. ಯಾಕಂದರೆ ನೋಡಿ, ಈಗ ಚರ್ಚೆಗೆ ಬರಲಿಕ್ಕೆ ಒಂದು ಕಾರಣ ಇದೆ, ಸುಮ್ಮನೆ ಬಂದಿರೋದಲ್ಲ. ಇದ್ದಕ್ಕಿದ್ದ ಹಾಗೆ ನಿನ್ನೆ ಒಂದು ಪೋಸ್ಟ್ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಡ್ತು, ಅದು ಪ್ರಶಾಂತ್ ನೀಲ್ ಅವರ ಹೆಸರಲ್ಲಿ. ಏನಂತ? KGF chapter 3 final draft, are you waiting ಅಂಥೇಳಿ ಒಂದು ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಯಿತು ಇನ್ಸ್ಟಾಗ್ರಾಮಲ್ಲಿ. ಅದರಲ್ಲೂ ಕೂಡ ಪ್ರಶಾಂತ್ ನೀಲ್ ಅನ್ನೋ ಹೆಸರಲ್ಲೇ ಇತ್ತು. ಸೊ ಹಾಗಾದರೆ ಏನಪ್ಪ, ಫೈನಲ್ ಡ್ರಾಫ್ಟ್ ಆಗೋಗ್ಬಿಡ್ತಾ, ಇನ್ನೇನು ಅನೌನ್ಸ್ ಮಾಡಿಬಿಡ್ತಾರಾ ಅನ್ನೋ ಪ್ರಶ್ನೆ ಎಲ್ಲ ಶುರು ಆಗಿತ್ತಲ್ಲ. ಸೊ ಅದಕ್ಕೆ ಅಲ್ಲೇ ಉತ್ತರನೂ ಸಿಕ್ತು. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಬೇಗ ವೈರಲ್ ಆಗುತ್ತೋ ಅಷ್ಟು ಬೇಗ ಅದರ ರಿಯಾಲಿಟಿ ಕೂಡ ಗೊತ್ತಾಗ್ಬಿಡುತ್ತೆ. ಇನ್ಫ್ಯಾಕ್ಟ್ ಅದು ಪ್ರಶಾಂತ್ ನೀಲ್ ಅವರ ಒರಿಜಿನಲ್ ಐಡಿ ಅಲ್ಲ, ಅದು ಅವ್ರ ಹೆಸರಲ್ಲಿ ಕ್ರಿಯೇಟ್ ಮಾಡಿರುವಂಥ ಒಂದು ಫೇಕ್ ಐಡಿ. ಅದರಿಂದ ಅದನ್ನು ವೈರಲ್ ಮಾಡಿದ್ದಾರೆ. ಈಗ ಅದನ್ನು ಹೊಂಬಾಳೆ ಫಿಲ್ಮ್ಸ್ ಅವರೇ ಹೇಳಿದ್ದಾರೆ. ಹೀಗಾಗಿ ಈ ವರ್ಷ ಅಂತೂ KGF 3ಗೆ ಅವ್ರ ಕೈ ಹಾಕಲ್ಲ. ನೆಕ್ಸ್ಟ್ ಇಯರ್ ಎಂಡು 2027 ಅಲ್ಲಿವರೆಗೂ ವೆಯ್ಟ್ ಮಾಡಲೇಬೇಕಾಗುತ್ತೆ. ಮತ್ತು ಶುರು ಆದಮೇಲೆ 2027 28 ಯಾರಿಗೂ ಗೊತ್ತು. ಸೊ ಮತ್ತು ಪ್ರಶಾಂತ್ ನೀಲ್ ಕೂಡ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ, ಎಷ್ಟು ತುಂಬ ಬ್ಯುಸಿ ಇದ್ದಾರೆ. ಇದರ ನಡುವೆ ಎಲ್ಲ ಪ್ಲ್ಯಾನ್ ಮಾಡಬೇಕಾಗಿದೆ. ಸೊ ಹೀಗಾಗಿ ಇನ್ನೊಂದು ವರ್ಷ ಅಂತೂ ಅದರ ಅನೌನ್ಸ್ಮೆಂಟಿಗೆ ನೀವು ಕಾಯಬೇಕಾಗುತ್ತೆ ಅನ್ನೋದು ಒಂದು ಅಧಿಕೃತ ಮಾಹಿತಿ. ಸೊ ನಿಮ್ಮ ಪ್ರಕಾರ KGF chapter 3 ಬರಬೇಕಾ? ಬರೋದೇ ಆದರೆ ಯಾರು ಡೈರೆಕ್ಷನ್ ಮಾಡಬೇಕು? ಪ್ರಶಾಂತ್ ನೀಲ್ ಅವರೇ ಮಾಡಬೇಕಾ ಅಥವಾ ಬೇರೆ ಯಾರಾದರೂ ಮಾಡಬೇಕಾ? ಏನು ಹೇಳ್ತೀರಿ, ನಿಮ್ಮ ಅಭಿಪ್ರಾಯ ಏನು? ಅಥವಾ ಪ್ರಯಾರಿಟಿ ಮೇಲೆ KGF 3 ತೊಗೋಬೇಕು ಅಂತೀರಾ? ಅಥವಾ 2028ವರೆಗೂ ಕಾಯಕ್ಕೆ ರೆಡಿ ಇದ್ದೀರಾ? ಯಶ್ ಯಾವ ರೀತಿ ಕಾಣಿಸ್ಕೋಬೇಕು ಅಂತ ನೀವು ಬಯಸ್ತೀರಿ? ಯಶ್ KGF chapter 3ಗೆ ಈಗ ಪ್ರಯಾರಿಟಿ ಕೊಡಬೇಕಾ ಅಥವಾ ಅವರ ಬೇರೆ ಪ್ರಾಜೆಕ್ಟ್ಗಳನ್ನ ಮುಗಿಸ್ಕೊಂಡು KGF chapter 3ಗೆ ಬರಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ PublicFirst ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.